Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಂ ಎಲ್ ಎ ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ. ಚಿಕ್ಕಬಳ್ಳಾಪುರ ಹಂಡ್ರೆಡ್ ಪರ್ಸೆಂಟ್ ವಿನ್. ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ನ ಈ ಜನರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ, ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ, ಗೆಲ್ತೀವಿ. ಹ್ಮ್ ನಾನು ಒಂದು ನಿಮಿಷ, ಎಸ್ ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಂ ಎಲ್ ಎ ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ. ಆ ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್, ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ. ಆ ಅದೆಲ್ಲ ಆಗಲ್ಲ ಸರ್, ನಮ್ಮ ಡಿಕ್ಷನರಿಯಲ್ಲೇ ಇಲ್ಲ ಅವ್ರನ್ನ ಗೆಲ್ಸೋದು. Thank you so much sir. ಇರ್ಲಿ ಬಿಡೋಣ. ಹಾ ಹಾ ಭಾಳ ಫೇಕ್ ಸರ್ಟಿಫಿಕೇಟ್ ತಗೊಂಡು ಎಂ ಬಿ ಬಿ ಎಸ್ ಮಾಡಿರೋರು ಹಿಂಗೆಲ್ಲ ಮಾತಾಡ್ತಾರೆ ನನ್ನ ಬಗ್ಗೆ.
ಸುಧಾಕರ್ನ ಗೆಲ್ಲಕ್ ಬಿಡೋದಿಲ್ಲ. ಇನ್ನು ಚಿಕ್ಕಬಳ್ಳಾಪುರದ ಎಕ್ಸಾಕ್ಟ್ ಲೀಡ್ ಗೊತ್ತಾಗ್ಬೇಕು.
ಹಾ,
ಚಿಕ್ಕಬಳ್ಳಾಪುರ ಸಿಟಿಲಿ ಒಂದ್ ಲೀಡ್ ಅಲ್ಲಿ ಗೆದ್ರು ಕೂಡ ರಾಜೀನಾಮೆ ಕೊಡ್ತಾರೆ.
ಟೀ ತಗೋಬರ ಜಯಂತ, ಟೀ ಒನ್ ಟೀ ಟೀ.
ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಡ್ತೀನಿ ಅಂದಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಯಾವ ಕಾರಣಕ್ಕೂ ಗೆಲ್ಲಕ್ ಬಿಡಲ್ಲ ಸುಧಾಕರ್ನ ಅಂತ ನೀವೇ ಫಸ್ಟ್ ಹಾ ನೀವೇ ಫಸ್ಟ್ ರಿಯಾಕ್ಷನ್ ಕೊಟ್ಬಿಡಿ.
ಯಾರು ಪ್ರದೀಪ್ ಈಶ್ವರ? ಸನ್ಮಾನ್ಯ ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರು. ಬಟ್ ಅವ್ರು ನುಡಿದಂತೆ ನಡೀತಾರೆ, ಮಾತಿಗೆ ತಪ್ಪಲ್ಲ. ನಾನೇ ಎಕ್ಸ್ಟ್ರಾ ಮಾತಾಡಲ್ಲ, ಆ ಯಾಕೆಂದ್ರೆ ನಾನು ಈ ವಿಡಿಯೋ ಮಾಡಿ ಅಪ್ಲೋಡ್ ಆಗಷ್ಟು ರಾಜೀನಾಮೆ ಕೊಟ್ಟಿರ್ತಾರೆ ಅಂತ ಭಾವಿಸಿರ್ತೀನಿ. Because ಅವ್ರು ಯಾವತ್ತೂ ಡೈಲಮಾದಲ್ಲೇನಿರಲ್ಲ, ಮಾತಿಗೇನ್ ತಪ್ಪಲ್ಲ.
ಮಾತಿಗೆ ತಪ್ಪಲ್ಲ.
ಸೊ ಹಾಗಾಗಿ ಸುಧಾಕರ್ ಅವ್ರನ್ನ ಲೋಕಸಭೆ ಮೆಟ್ಲತ್ತಕ್ ಬಿಡಲ್ಲ ಅಂತ ಹೇಳಿದ್ರು. ನಾನು ಆಗ ಮಧ್ಯೆ ಮಾತಾಡ್ತಾ ಹೇಳಿದ್ದೆ, ಅವ್ರಿಗೆ ಆ ಕೆಪಾಸಿಟಿ ಇದೆ, ಎಂ ಎಲ್ ಎ ಮೆಟ್ಲತ್ತಕ್ ಬಿಟ್ಟಿರ್ಲಿಲ್ಲ ಇವರು. ಪ್ರದೀಪ್ ಈಶ್ವರ್ ಪವರ್ಫುಲ್ ಪರ್ಸನ್, ಲೋಕಸಭೆ ಮೆಟ್ಲತ್ತಕ್ ಬಿಡಲ್ಲ ಅಂತ ಅನ್ಕೊಂಡಿದ್ದೆ. ಅವರು ಒಂದೋಟ್ ನಾನು ಗೆಲ್ಲ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಈಗ ಏನೋ ಗೆದ್ಬಿಟ್ಟಿದ್ದಾರೆ ಸುಧಾಕರ್, ಗೆದ್ಬಿಟ್ಟಿದ್ದಾರೆ.
ಹೌದು,
ಸೊ ಇದೆಲ್ಲ ನೋಡಿದ್ಮೇಲೆ ಸಂಜೆ ಒಂದ್ಸರಿ public T V Ranganath sir bulletin ನೋಡಿದ್ಮೇಲೆ I think resign ಮಾಡ್ಬೋದು. Don't know.
Pradeep Eshwar S S ಹಿರಿಯ ಪತ್ರಕರ್ತರಾಗಿ ನೀವು ಕೂಡ ಸಾಕಷ್ಟು ಜನ ರಾಜಕಾರಣಿಗಳನ್ನ, ಸಾಕಷ್ಟು ಚುನಾವಣೆಗಳನ್ನ ನೋಡಿರ್ತೀರಾ. ಪ್ರದೀಪ್ ಈಶ್ವರ್ ಏನ್ ಮಾಡಿದ್ರು ವಿಧಾನಸಭಾ ಚುನಾವಣೆಯಲ್ಲಿ ಅದು ಹಿಸ್ಟ್ರಿ, ಖಂಡಿತವಾಗ್ಲೂ ಅಲ್ಲಿ ಯಾವುದೇ ವಿಚಾರದಲ್ಲಿ ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಆದ್ರೆ ಆ ನಂತರದಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅವ್ರು ಕೊಟ್ಟಂತ ಹೇಳಿಕೆಗಳು, ಅಥವಾ ನಾನು ರಾಜೀನಾಮೆ ಕೊಡ್ತೀನಿ, ಅವ್ರು ಹೇಳಿದ್ರು ಚಿಕ್ಕಬಳ್ಳಾಪುರದಲ್ಲಿ ಅಂದ್ರೆ ಅವರ ಕಾನ್ಸ್ಟಿಟ್ಯೂನ್ಸಿಲಿ ಒಂದೇ ಒಂದು ಲೀಡ್ ಹೆಚ್ಚಾಗಿ ಬಿಜೆಪಿಗೆ ಬಂದ್ರು ರಾಜೀನಾಮೆ ಕೊಡ್ತೀನಿ ಅಂತ. ಎಕ್ಸಾಕ್ಟ್ ಸ್ಟಾರ್ಟ್ಸ್ ಇನ್ನೂ ಬರ್ಬೇಕು. ಜೊತೆಯಲ್ಲಿ ಅದಕ್ಕಿಂತ ಮುಂಚೆ ಹೇಳಿದ್ರೆ ಯಾವ ಕಾರಣಕ್ಕೂ ಲೋಕಸಭೆ ಮೆಟ್ಲನ್ನ ಹತ್ತಕ್ ಬಿಡಲ್ಲ, ಗೆಲ್ಲಕ್ ಬಿಡಲ್ಲ ಸುಧಾಕರ್ಗೆ.
ಆಕ್ಚುಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನ ಡೈಲಾಗ್ಗೆ ತುಂಬಾ ಮಾರು ಹೋಗ್ಬಿಡ್ತಾರೆ. ನನಗೆ ಹಂಗ ಅನ್ಸ್ತಾ ಇದೆ.
ತೆಲುಗು ತೆಲುಗು ಡೈಲಾಗ್ಗಳು
ಎಸ್ ಎಸ್ ತೆಲುಗು, ಯಾಕಂದ್ರೆ ಅಲ್ಲೆಲ್ಲ ಮಾಸ್ ಆಡಿಯನ್ಸ್ ಇರೋದು. ಹಂಗಾಗಿ ತೆಲುಗು ಡೈಲಾಗ್ ಹೊಡೆದು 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 ಅವರು ಪಾಪ ಹೇಗೋ ಒಂದ್ ಗೆದ್ರು. ಬಟ್ ಗೆದ್ದಾದ್ಮೇಲೆ ಅನ್ಸ್ತು ಅವ್ರಿಗೆ, ಓ ಇದು ಸಿನಿಮಾನ ಅಂತ ಅನ್ಸ್ತು. ಸಿನಿಮಾ ಟೂ ಅವರ್ಸ್ ಬಿಟ್ಮೇಲೆ ಹೆಂಗ್ ಅನ್ಸುತ್ತೆ ಹೇಳಿ, ಇಷ್ಟೇನಾ ಅಂತ ಅನ್ಸ್ಬಿಡುತ್ತಲ್ಲ. ಈಗ ಆ ಕ್ಷೇತ್ರದ ಜನಕ್ಕೆ ಒಂದು ಏನೋ ಒಂದು ಪಾಪ ಪ್ರಜ್ಞೆ ಕಾಡ್ತಾ ಇತ್ತು.
ಥಿಯೇಟರ್ ಹೊರಗೆ
ಹೊರಗ್ ಬಂದಂಗೆ ಆ ಗುಂಗಿತ್ತು, ಆ ಗುಂಗಿಂದ ಹೊರಗ್ ಬಂದ್ರು. ಸೊ ಈಗ ಆ ರಾಜಕೀಯ ಅನ್ನೋದೇ ಒಂದು ದೊಂಬರಾಟ, ಬರೀ ರಾಜಕಾರಣಿಗಳು ಆಶ್ವಾಸನೆ ಅಥವಾ ಡೈಲಾಗು ಈ ತರದ ನಡೀತದೆ. ಪ್ರದೀಪ್ ಈಶ್ವರ್ದು ಕೂಡ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳಿದ್ರು. ಅಂದ್ರೆ ಅವ್ರು ಗೆದ್ರು, ಸರ್ಕಾರ ರಚನೆ ಆಯ್ತು, ಓ ಇನ್ನು ತುಂಬಾ ಪವರ್ ಆಗಿ ನಾನು ಏನೋ ಏನು ಹೇಳಿದ್ರು ನಡೀತದೆ, ಜನ ನಂಬಿಡ್ತಾರೆ ಅನ್ನೋ ತರದ್ದು ಡೈಲಾಗ್ಗಳು ಹೇಳ್ತಾ ಇದ್ರು. ಸೊ ಸುಧಾಕರ್ ವಿಚಾರದಲ್ಲೂ ಕೂಡ ಹಾಗೆ ಮಾತಾಡಿದ್ರು ಅವರು. ಆ ನೀವ್ ಹೇಳದಂಗೆ ಅವ್ರನ್ನ ಲೋಕಸಭೆ ಮೆಟ್ಲು ಹತ್ತಕ್ ಬಿಡೋದಿಲ್ಲ, ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಲೀಡ್ ತಗೊಳ್ಳಿ ನೋಡೋಣ, ನಾನ್ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಲೀಡು ಅದು ಸೆಕೆಂಡ್ರಿ, ಗೆಲುವು ಅನ್ನೋದು ಮುಖ್ಯ ಆಗುತ್ತೆ. ಒಂದು ಹೋಟೆಲ್ ಗೆದ್ರು ಅವ್ರು ಗೆದ್ದಂಗೆ. ಸೊ ಈಗ ಸುಧಾಕರ್ ಗೆದ್ದಿದ್ದಾರೆ. ಪ್ರದೀಪ್ ಈಶ್ವರ್ what next ಗೊತ್ತಿಲ್ಲ, ಅವ್ರು ನುಡಿದಂತೆ ನಡೀತಾರೆ. ಯಾಕಂದ್ರೆ ಪಾಪ ಅವರು ಹೇಳಿದ್ರು, ನಾನು ಗೆದ್ಮೇಲೆ ಎಲ್ಲಾ ಪ್ರತಿ ಮನೆ ಮನೆಗೆ ಹೋಗ್ತೀನಿ ಅಂತೇಳಿ. ಅದು ಮಾಡಿದಾರೆ ಕೂಡ. ಒಬ್ಬ ಶಾಸಕರಾಗಿ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಅವರು ಗೆದ್ದ ಮೇಲೆ ಮನೆ ಮನೆಗೆ ಹೋದ್ರು, ಬಡವ್ರ ಮನೆಗೆ ಹೋದ್ರು, ಕೂತ್ಕೊಂಡ್ರು, ಊಟ ಮಾಡಿದ್ರು, ನೀರ್ ಕುಡಿದ್ರು, ತೆಲುಗುನಲ್ಲೇ ಪಾಪ ಮಾತಾಡ್ಕೊಂಡು ತುಂಬಾ ಆತ್ಮೀಯತೆಯಿಂದ ಮಾಡ ಅದು ಬೇಕು, ಒಬ್ಬ ಜನಪ್ರತಿನಿಧಿಗೆ ಇರ್ಬೇಕಾದಂತ ಕಾಳಜಿ ಅದು, ಆ ಕಾಳಜಿ ಇದೆ. ಸೊ ಸುಧಾಕರ್ ಮೇಲೆ ಏನು ತುಂಬಾ ಏನು ರಾಜಾರೋಷವಾಗಿ ಮಾತಾಡಿದ್ರು, ಆಕ್ರೋಶಭರಿತವಾಗಿ ಮಾತಾಡಿದ್ರು. ಸೊ ಜನ ಆ ಬದಲಾದ್ರು. ಅಂದ್ರೆ ಇಮ್ಮಿಡಿಯೇಟ್ಲಿಗೆ ಜನಗಳಿಗೆ ಅರ್ಥ ಆಯ್ತು, ಮಾತು ಅಷ್ಟೇ ಅಲ್ಲ, ಮಾತಿನ ಜೊತೆಗೆ ಅಭಿವೃದ್ಧಿ ಕೂಡ ಮುಖ್ಯ ಅನ್ನೋದು. ಸೊ ಸುಧಾಕರ್ ಹಿಂದೆ ಸೋತಿದ ಕಾರಣ ಬೇರೆ ಹಲವಾರು ಇತ್ತು. ಜನ ಸುಧಾಕರ್ ಬಗ್ಗೆ ಮಾಡಿದಂತ ಆರೋಪಗಳಿಗೆ ಬದಲಾವಣೆ ತಂದ್ಕೊಂಡ್ರು. ಸೊ ಸುಧಾಕರ್ನ ಎಂ ಎಲ್ ಎ ಎಲೆಕ್ಷನ್ ಸೋಲ್ಸಿದ್ರು.